Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಸಂಡೇ ವ್ಲಾಗು. ಇವಾಗ ತಾನೇ ಎದ್ದು ಸ್ವಲ್ಪ ನೀರು ಹಿಡಿಯೋದಿತ್ತು, ನೀರು ಹಿಡಿದ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಂದೆ. ವಾಯ್ಸು ಎಲ್ಲ ಹೋಗ್ಬಿಟ್ಟಿದೆ. ಕರೆಕ್ಟು ಒಂದು ವಾರ ಆಯಿತು. ಹೋದ ವಾರ ಹೋದ ವಾರ ಭಾನುವಾರ ದಿನ ಸೊ ನಾವು ಬಂದಿದ್ದು. ಕರೆಕ್ಟ್ ಒಂದು ವಾರ ಆಯಿತು. ಒಂದು ವಾರದಿಂದನೂ ಹೀಗೆ ಇದೆ ವಾಯ್ಸು. ಶೀತ, ಕೆಮ್ಮು ಎಲ್ಲ ಕೂಡ ಮಿಕ್ಸು, ಫುಲ್ ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ. ಇವಾಗ ನೋಡಿ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಸಂಡೇ ಆಗಿರೋದ್ರಿಂದ ಇನ್ನು ಪೂಜೆ ಏನೂ ಆಗಿಲ್ಲ, ಆಮೇಲೆ ಮಾಡ್ಕೋತೀವಿ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಆಯಿತಾ. ನಿನ್ನೆ ತಾನೇ ಹೋಗಿ ಟೇಬಲ್ ತೊಗೊಂಬಂದ್ವಿ. ಸೊ ಟೇಬಲ್ ತಂದಿರೋದು ಅಲ್ಲಿಗೆ ಶಿಫ್ಟ್ ಮಾಡಬೇಕು, ಆಮೇಲೆ ಶಿಫ್ಟ್ ಮಾಡ್ತೀನಿ. ಇವಾಗ ಫಸ್ಟು ಹಾಲು ಕಾಯಿಸ್ಬೇಕು. ಅಮ್ಮ ಹಾಲು ತರೋದಕ್ಕೆ ಹೋಗಿದ್ದಾರೆ. ಆಮೇಲೆ ಭ್ರಮರಾಜು ಇಬ್ಬರು ಕೂಡ ಹೋಗಿದ್ದಾರೆ ಅಂಗಡಿಗೆ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ ಆಟ ಮಾಡಿಕೊಂಡು ಇಬ್ಬರು ಹೋಗಿದ್ದಾರೆ. ಸೊ ಹಂಗಾಗಿ ಮನೇಲಿ ಗಲಾಟೆ ನಿಮಿಷ ಗಲಾಟೆ ಅನ್ನೋದು ಸ್ವಲ್ಪ ಮನೇಲಿ ಕಡಿಮೆ ಇದೆ. ಇವಾಗ ಫಾಸ್ಟಾಗಿ ಸಾಂಬಾರು ಇತ್ತು, ಸೊಪ್ಪಿನ ಸಾಂಬಾರು ತುಂಬ ಚೆನ್ನಾಗಿತ್ತು ನಿನ್ನೆ ಮಾಡಿರೋ ಸಾಂಬಾರು. ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಬಿಸಿ ಮಾಡಿ ಇಡಬೇಕು. ಸೊಪ್ಪಿನ ಸಾಂಬಾರು ಏನಂದರೆ ಅದು ಬಿಸಿ ಮಾಡ್ತಾ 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 ಇನ್ನೂ ಟೇಸ್ಟ್ ಚೆನ್ನಾಗಾಗುತ್ತೆ. ಅದಿನ್ನೂ ಗಟ್ಟಿ ಆಗ್ತಾ ಬರುತ್ತಲ್ಲ, ಅವಾಗ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ಸೊಪ್ಪಿನ ಸಾಂಬಾರನ್ನ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀವಿ. ಬಟ್ ನಿನ್ನೆ ಏನು ಮಾಡಿದೆ ಅಂದರೆ ಸ್ವಲ್ಪ ಗಟ್ಟಿಯಾಗೆ ಮಾಡಿಬಿಟ್ಟೆ, ಟೇಸ್ಟು ಚೆನ್ನಾಗಿತ್ತು ಅಂತ ಹೇಳಿ ಖಾಲಿ ಆಯಿತು. ಒಂಚೂರು ಇದೆ, ಅದನ್ನೇ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡು ಆಮೇಲೆ ಊಟ ಮಾಡೋಕ್ಕೆ ಬರುತ್ತೆ. ನನಗೆ ಸೊಪ್ಪಿನ ಸಾಂಬಾರು ಇತ್ತು ಅಂದರೆ ಮತ್ತೆ ಟಿಫನ್ ಏನೂ ಬೇಡ ನನಗೆ, ರೈಸು ಸಾಂಬಾರು ಹಾಕ್ಕೊಂಡು ಊಟ ಮಾಡಿಬಿಡ್ತೀನಿ. ಆ ಥರ ನನಗೆ ತುಂಬ ಇಷ್ಟ. ಇವಾಗ ಫಸ್ಟು ಹಾಲು ಸಾಂಬಾರು ಬಿಸಿ ಮಾಡೋದಕ್ಕೆ ಇಕ್ತೀನಿ. ಆಮೇಲೆ ತುಂಬ ಜನ ಕೇಳ್ತಾಯಿದ್ರೆ ಎಷ್ಟಾಯಿತು ನೀವು ಹೋಗಿ ಹೋಗೋಕ್ಕೆ ಬರೋದಕ್ಕೆ ಮತ್ತು ಅಲ್ಲಿ ಖರ್ಚು ಎಷ್ಟಾಯ್ತು ಅಂತ ಹೇಳಿ ಕೇಳ್ತಾ ಇದ್ರಲ್ಲ, ಸೊ ಅದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ ಆಯಿತಾ. ಬನ್ನಿ ಬ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಇವಾಗ ಹೇಳ್ತೀನಿ, ಆಮೇಲೆ ಮತ್ತೆ ಮರ್ತೋಗುತ್ತೆ ನನಗೆ. ಶ್ರೀಶೈಲಕ್ಕೆ ಹೋಗ್ತಾ ಬರ್ತಾ ನಮಗೆ ಆಗ ಆದಂಥ ಟೋಟಲ್ ಖರ್ಚು. ಫಸ್ಟು ನಾವು ಶ್ರೀಶೈಲಕ್ಕೆ ಹೋಗೋದಕ್ಕೆ ನಾರ್ಮಲ್ ಟ್ರೈನೇ ನಾವು ಹೋಗ್ತಾ ಇದ್ವಿ. ಸ್ಟಾರ್ಟಿಂಗಲ್ಲಿ ಫಸ್ಟ್ ಟೈಮ್ ಹೋದಾಗ ನಾರ್ಮಲ್ ಟ್ರೈನೇ ಹೋದ್ವಿ. ಬಟ್ ಅದು ತುಂಬಾ ಪ್ರಾಬ್ಲಮ್ ಆಯಿತು. ಅಂದರೆ ಕುತ್ಕೊಂಡೇ ಇರಬೇಕು, ಮಕ್ಕಳನ್ನ ಕರ್ಕೊಂಡು ಮಲ್ಕೊಳೋಂಗಿಲ್ಲ, ಅಲ್ಲಿ ಬಂದಿರೋರು ಎದ್ದೇಳ್ಸೇ ಬಿಡ್ತಾರೆ, ಮಲ್ಕೊಂಡ್ರು ಎದ್ದೇಳಿಸ್ಬಿಡ್ತಾರೆ, ಎದ್ದೇಳಿ ಎದ್ದೇಳಿ ಅಂತ ಹೇಳಿ. ಹಾಗಾಗಿ ಅದಕ್ಕಿಂತ ತುಂಬ ದೂರ ನಾವು ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಸ್ಲೀಪಿಂಗ್ ಕೋಚ್ ಬೆಟರ್ ಅಂತ ಹೇಳಿ ಸ್ಲೀಪಿಂಗ್ ಕೋಚ್ನ ತೊಗೊಂಡ್ವಿ. ಅಕಸ್ಮಾತ್ ನೀವು ಬಾಯ್ಸ್ ಅಷ್ಟೇ ಹೋಗ್ತಾ ಇದ್ದೀರಾ ಅಂತ ಅಂದರೆ ಆರಾಮಾಗಿ ನೀವು ಅಲ್ಲೋ ಏನು ಜನರಲ್ ಬೋಗಿಯಲ್ಲೇ ಹೋಗ್ಬೋದು. ಬಟ್ ಫ್ಯಾಮ್ಲಿ ಎಲ್ಲ ಹೋಗ್ತಾ ಇದ್ದೀವಿ, ಹೆಣ್ಮಕ್ಳೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ಸ್ಲೀಪಿಂಗ್ ಕೋಚ್ ಬೆಟರ್. ಸೊ ದಾವಣಗೆರೆಯಿಂದ ನಮಗೆ ಸ್ಲೀಪಿಂಗ್ ಕೋಚ್ ಬಂದುಬಿಟ್ಟು ನಾನು ಇಬ್ಬರಿಗೆ ತೊಗೊಂಡಿದ್ದು ಟಿಕೆಟ್, ನನಗೂ ನಮ್ಮ ಮನೆಯವ್ರಿಗೂ. ಇಬ್ಬರಿಂದ ನಮಗೆ ಒಂದು ಸೈಡು ನಮಗೆ ಸೆವ ಏಳ್ನೂರ ಐವತ್ತು ರೂಪಾಯಿ ಏನೋ ಆಯಿತು, ಆಯಿತಾ. ಟೋಟಲ್ ಎರಡೂ ಕಡೆ ಅಂದರೆ ಹುಬ್ಳಿಯಿಂದ ನಾವು ಮಾಡಿರೋವಂಥದ್ದು ಬುಕ್ಕು. ದಾವಣಗೆರೆಯಿಂದ ನಮಗೆ ಡೈರೆಕ್ಟ್ ಟ್ರೈನ್ ಇಲ್ಲ, ಹುಬ್ಳಿಗೆ ಹೋಗಬೇಕು ಒಂದು, ಇಲ್ಲ ಹೊಸಪೇಟೆ ಬೆಳಗಾಂ, ಹೊಸಪೇಟೆ ಬಳ್ಳಾರಿ, ಇಲ್ಲ ಹೊಸಪೇಟೆ ಬಳ್ಳಾರಿ ನಮಗೆ ಒಂಚೂರು ಹುಬ್ಳಿಗೆ ಎಷ್ಟು ದೂರನೋ ಹಂಗೆ ಹತ್ರ ಆಗುತ್ತೆ. ನೀವು ಬೇಕಾದ್ರೆ ಹೊಸಪೇಟೆಯಿಂದ ಹೋಗ್ಬೋದು, ಬಳ್ಳಾರಿಯಿಂದ ಹೋಗ್ಬೋದು. ಬಟ್ ನಮಗೆ ಬೆಸ್ಟ್ ಅನಿಸಿದ್ದು ಹುಬ್ಳಿಯಿಂದ. ಹಾಗಾಗಿ ನಾವು ಹುಬ್ಳಿಯಿಂದ ಬುಕ್ ಮಾಡಿಕೊಂಡೆ. ಹುಬ್ಳಿಯಿಂದ ನಮಗೆ ಏಳ್ನೂರ ಐವತ್ತು ರೂಪಾಯಿ ಒಂದು ಸೈಡು. ಸೊ ಎರಡೂ ಸೈಡ್ ಬುಕ್ ಮಾಡ್ಕೊಂಡಿದ್ ಇದ್ರ ಬುಕ್ ಮಾಡ್ಕೊಂಡಿದ್ವಲ್ಲ, ಅದು ಬಂದ್ಬಿಟ್ಟು ನಮಗೆ ಒಂದೂವರೆ ಸಾವಿರ ಏನೋ ಒಂದು ಸೈ ಎರಡು ಸೈಡ್ ಸೇರಿ ಆಯಿತು, ಆಯಿತಾ. ಇದು ಒಂದೇ ಅಲ್ಲ, ನಾವು ಅರ್ಧ ದಾರಿಗಷ್ಟೇ ಮಾರ್ಕಂಪುರಕ್ಕಷ್ಟೇ ತೊಗೊಂಡಿರೋದು. ಮಾರ್ಕಂಪುರದಿಂದ ನಿಮಗೆ ನಮಗೆ ಸ್ಟಾರ್ಟಿಂಗಲ್ಲಿ ನಾವು ಹೋದಾಗ ನಮಗೆ ಬಸ್ ಸಿಕ್ಕಿದ್ದು ಇಬ್ರಿಗೂ ಸೇರಿ ನಾನು ಅಜ್ಜುನು ಕೂಡ ಟಿಕೆಟ್ ತೆಗೆಸ್ಕೊಂಡ್ವಿ. ಆವಾಗ ನಾನ್ನೂರ ಐವತ್ತು ರೂಪಾಯಿನೋ ಆಯಿತು ಮೂರು ಜನಕ್ಕೂ. ಅವ ನಮ್ಗೆ ಗೊತ್ತಿಲ್ಲ ಅದು ಎಕ್ಸ್ಪ್ರೆಸ್ ಅಂತ ಹೇಳಿ ಹತ್ಕೊಂಡ್ವಿ. ಆದರೂ ಎಕ್ಸ್ಪ್ರೆಸ್ ಹತ್ಕೊಂಡ್ರು ನೀವು ನಾರ್ಮಲ್ ಬಸ್ ಹತ್ಕೊಂಡ್ರು ಒನ್ ಸ್ಟಾಪ್ ಡಿಫ್ರೆನ್ಸ್ ಅಷ್ಟೇ. ಎಕ್ಸ್ಪ್ರೆಸ್ ಅಂತ ಹೇಳ್ತಾರಲ್ವ, ಅದರಲ್ಲಿ ಮೂರು ಸ್ಟಾಪ್ ಸ್ಟಾಪ್ ಕೊಡ್ತಾರೆ. ಎಕ್ಸ್ಪ್ರೆಸ್ ಅಲ್ಲ, ಎಕ್ಸ್ಪ್ರೆಸ್ಸಿಗೆ ಮೂರು ಸ್ಟಾಪ್ ಕೊಡ್ತಾರೆ, ನಾರ್ಮಲ್ ಬಸ್ಸಿಗೆ ನಾಲ್ಕು ಸ್ಟಾಪ್ ಕೊಡ್ತಾರೆ, ಆಯಿತಾ. ಒನ್ ಸ್ಟಾಪ್ ಎಕ್ಸ್ಟ್ರಾ ಕೊಡ್ತಾರೆ. ಬಟ್ ಟೈಮಿಂಗ್ ಎಲ್ಲ ಒಂದೇನೆ, ಆಯಿತಾ. ಟೈಮಿಂಗ್ ಎಲ್ಲ ಒಂದೇನೆ. ಹೋಗೋದಕ್ಕೂ ಬರೋದಕ್ಕೂ ನಿಮ್ಗೆ ನಾಲ್ಕು ತಾಸು ಬೇಕೇ ಬೇಕು. ಇವಾಗ ನೀವು ಮಾರ್ಕಂಪುರದಿಂದ ಶ್ರೀಶೈಲ ಟ್ರಾವೆಲ್ ಮಾಡ್ತಿದ್ರೆ ಅಂದ್ರೆ ನಾಲ್ಕು ತಾಸು ಬೇಕು. ಶ್ರೀಶೈಲದಿಂದ ಮಾರ್ಕಂಪುರಕ್ಕೆ ಬರ್ತಾ ಇದ್ರೆ ಅಂದ್ರೂ ಮೂರರಿಂದ ನಾಲ್ಕು ತಾಸು ಬೇಕು, ಈ ಥರ, ಆಯಿತಾ. ಸೊ ಮೂರಿಂದ ನಾಲ್ಕು ತಾಸು ಆ ಕಡೆನೂ ಬೇಕು, ಈ ಕಡೆನೂ ಬೇಕು. ಯಾವ ಬಸ್ ಹತ್ತಿದ್ರು ಅಷ್ಟೇನೆ. ಸುಮ್ಮನೆ ನೀವು ಎಕ್ಸ್ಪ್ರೆಸ್ ಇದು ಅಂತ ಹೇಳಿ ಹತ್ತಿದಾಗ ಅಲ್ಲಿ ಜಾಸ್ತಿ ಅಮೌಂಟು ಇಸ್ಕೊತಾರೆ, ಒಂದು ಸ್ಟಾಪ್ ಕಡಿಮೆ ಮಾಡ್ತಾರೆ, ಬಿಟ್ಟರೆ ಮತ್ತೇನೂ ಇಲ್ಲ. ಅದೇ ಟೈಮಿಂಗಲ್ಲೇ ಹೋಗಬೇಕು. ಯಾಕಂದರೆ ಆ ಒಂದು ನಾವೇನು ಘಾಟ್ ಸೆಕ್ಸ್ ಘಾಟ್ ಸೆಕ್ಷನ್ ಇರುತ್ತಲ್ವ, ಅಲ್ಲಿ ಹೋಗ್ತೀವಲ್ವ, ಅಲ್ಲಿ ಒಂದೇ ರೀತಿನೇ ಟ್ರಾ ಬಸ್ಗಳೆಲ್ಲ ಟ್ರಾವೆಲ್ ಮಾಡೋದು. ಎಕ್ಸ್ಪ್ರೆಸ್ ಅಂತ ಹೇಳ್ಬಿಟ್ಟು ಫುಲ್ ಫಾಸ್ಟಾಗಿ ಹೋಗೋದಕ್ಕಾಗಲ್ಲ, ನಾರ್ಮಲ್ ಬಸ್ ಅಂತಲೂ ಕೂಡ ಫಾಸ್ಟಾಗಿ ಹೋಗೋದಕ್ಕಾಗಲ್ಲ. ಅಲ್ಲಿ ಯಾವ ಲಿಮಿಟಲ್ಲಿ ಹೋಗ್ಬೇಕೋ ಅದೇ ಲಿಮಿಟಲ್ಲೇ ಹೋಗಬೇಕು, ಅದನ್ನು ಬಿಟ್ಟರೆ ಮತ್ತೇನಿಲ್ಲ.
ಹ್ಞೂ ಸರಿ. ಸೊ ಹಾಂ ಒಂದು ಐದು ನಿಮಿಷ ಆ ಥರ ಇರುತ್ತೆ ನಮಗೆ.
ಅಡಿಕೆ
ಬಸ್ಸಿಗೂ ಅದಕ್ಕೂ ಆ ಥರ ಬರಬೇಕಾದ್ರೆ ಹಂಡ್ರೆಡ್ ರುಪೀಸಲ್ಲಿ ಬಂದ್ವಿ. ನನಗೂ ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೂ ಸೇರಿ ಇನ್ನೂರೈವತ್ತು ರೂಪಾಯಲ್ಲಿ ನಾವು ಬಂದ್ವಿ. ಹೋಗ್ತಾ ನಾನ್ನೂರೈವತ್ತು ರೂಪಾಯಿ ಆಯಿತು. ನೀವೇ ಡಿಫ್ರೆನ್ಸ್ ನೋಡ್ಕೋಬೋದು ಈ ಥರ. ಆಮೇಲೆ ಹೋಟೆಲ್ ಬಂದುಬಿಟ್ಟು ನಾವು ಹೋದಾಗ ಸಾವಿರ ರೂಪಾಯಿ ಇತ್ತು. ಆಮೇಲೆ ನಾರ್ಮಲ್ ಟೈಮಲ್ಲಿ ಹೋದರೆ ಕಡಿಮೆ ಇರುತ್ತೇನೋ ಗೊತ್ತಿಲ್ಲ. ಒಂದು ದಿನಕ್ಕೆ ನಿಮಗೆ ಸಾವಿರ ರೂಪಾಯಿ ಆಗುತ್ತೆ. ನೀವು ಎರಡು ದಿನ ಉಳ್ಕೋತೀರ ಅಂದರೆ ಎರಡು ಸಾವಿರ. ನಮ್ಗೆ ಕೊಡ್ರಿ ಅಂತ ಹೇಳ್ಬೇಕಿಲ್ಲ ಅಲ್ಲ.
ಅಲ್ಲಿ
ಬೆಳಗ್ಗೆ ಬೆಳಗ್ಗೆ ಚಾಕ್ಲೇಟ್ ತಂದ್ಕೊಂಡ್ರ?
ನಾನು ಆಮೇಲೆ ತಿಂತು.
ನೀನು ಚಾಕ್ಲೇಟ್ ತಂದ್ಕೊಂಡ? ಹಾಂ
ನಾ ಚಾಕ್ಲೇಟ್ ಇಲ್ಲ, ನಂಗೆ ಚಾಕ್ಲೇಟ್ ಇಲ್ಲ ಇದೆ.
ಹ್ಞೂ ಕೊಟ್ಟೆ. ಸರಿ ಅಜ್ಜು.
ಆ ಕಡೆ ಕುತ್ಕ.
ಎಷ್ಟಂತೆ ಟಮಟೆ ಹಣ್ಣು?
ಅಮ್ಮ ಅಮ್ಮ, ಇವತ್ತಿದ್ದು ಅಲ್ಲಿ ಆಗ್ತದಲ್ಲ ಟೇಬಲ್.
ಹ್ಞೂ
ಹಳೆ ಟೇಬಲ್ ನಂಬಿಕೊಂತಮ್ಮ.
ಏನಮ್ಮ?
ಹಳೆ ಟೇಬಲ್.
ಹ್ಞೂ, ಹಳೆ ಟೇಬಲ್ ತೊಗೊಂಡು ಏನು ಮಾಡ್ತೀಯಮ್ಮ?
ಹಳೆ
ಹ್ಞೂ ಆಯ್ತಮ್ಮ.
ಇಲ್ಲೇನೋ ಬರ್ದಿತ್ತು.
ಹ್ಞೂ ಅದೇನಲ್ಲ, ಸುಮ್ಮನೆ.
ಆಮೇಲೆ ತಿಂತೀನಿ.
ಹ್ಞೂ ತಿನ್ನುವಂತ.
ಪಪ್ಪನ ನಾನು ತಿಂತೀನಿ.
ಹಾಂ
ಇನ್ನೂರ ಅರಶಿನ ಪುಡಿ ಹಾಕ್ ಲೂಸ್ ಡಬ್ಬ ಹಚ್ಚಕ್ಕಿರಲ್ಲ.
ಅದಾಗ ಏನೈತೆ ಅಂತ ಗೊತ್ತಿಲ್ಲ.
ಹೇಳ್ರಿ ಏನು?
Pushpa one, Pushpa one, Pushpa two, Pushpa two, Pushpa three, Pushpa three, Pushpa four, Pushpa four, Pushpa five, Pushpa five, Pushpa six, Pushpa six, Pushpa seven, ತಡಿ, Pushpa seven.
ಅದು ಸ್ವಲ್ಪ ಕದ ಮುಂದಕ್ಕೆ ಹಾಕ್ಬಾರ್ದು.
So ಬಂದ್ಬಿಟ್ಟು ಈ ಇಷ್ಟು ನಮಗೆ ಟ್ರಾವೆಲ್ ಖರ್ಚು. ಅದಾದಮೇಲೆ ಮತ್ತೆ ಆಟೋ ಎಲ್ಲ ಬರುತ್ತೆ. ಮಾರ್ಕಂಪುರದಿಂದ ನಮಗೆ ಆಟೋಕ್ಕೆ ಹೋಗಬೇಕು. ಅಲ್ಲಿ ಸೀಟ್ ಆಟೋ ಬಂದ್ಬಿಟ್ಟು ಒಬ್ಬರಿಗೆ ಮೂವತ್ತು ರೂಪಾಯಿ ಇಲ್ಲ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತು ನಾವು ಓನಾಗಿ ಆಟೋ ಮಾಡ್ಕೋಬೇಕಂದ್ರೆ ಹಂಡ್ರೆಡ್ ರುಪೀಸ್ ಹೇಳ್ತಾರೆ, ಆಯಿತಾ? ಸೊ ಈ ಥರ ಇರುತ್ತೆ ಎಕ್ಸ್ಪೆನ್ಸು. ಅದಾದಮೇಲೆ ನಮಗೆ ಹೋಟೆಲ್ ಖರ್ಚು ಹೇಳಿದ್ನಲ್ಲ, ಅಕಸ್ಮಾತ್ ನೀವು ಹೊರಗಡೆ ತಿಂತೀರಾ ಅಂದರೆ ಅದಕ್ಕೊಂದು ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಇಟ್ಕೋಬೇಕು. ಟೋಟಲ್ ಆಗಿ ನಮಗೆ ಹೋಗ್ತಾ ಬರ್ತಾ ಇವಾಗ ಒಂದು ನಾಲ್ಕು ಜನ ನಾವೇನು ಹೋಗಿ ಬಂದ್ವೋ ನಮಗೆ ಆದಂಥ ಎಕ್ಸ್ಪೆನ್ಸ್ ಬಂದು ಆರು ಸಾವಿರ. ಈ ಥರ ಆರು ಸಾವಿರ ರೂಪಾಯಿ ಖರ್ಚಾಯ್ತದೆ. ಅಂದರೆ ಮಕ್ಕಳಿಗೆ ಟಾಯ್ಸು ಅದು ಇದು ಅಂತ ತೊಗೊತೀವ. ಅದಾದಮೇಲೆ ಮತ್ತು ಹೊರಗಡೆ ಮಕ್ಕಳಿಗೂ ಟಿಫನ್ನು, ಆಮೇಲೆ ಟೀ, ಮತ್ತು ನಾವು ಅಲ್ಲಿ ಏನೇನು ಅಮೌಂಟ್ ಸ್ಪೆಂಡ್ ಮಾಡಿದ್ವು ಅದಿಷ್ಟು ಎಲ್ಲ ಸೇರಿ ಒಂದು ಐದರಿಂದ ಆರು ಸಾವಿರ ಲೆಕ್ಕ. ಮತ್ತು ಪ್ರತಿ ವರ್ಷವೂ ಕೂಡ ಒಂದೊಂದು ಸ್ವಲ್ಪ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಹೆಚ್ಚಿಗೆ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಈ ಥರ ನಮಗೆ ಅಲ್ಲಿ ಆದಂಥ ಖರ್ಚು. ನೀವೇನಾದ್ರು ಇಬ್ಬರೇ ಬಾಯ್ಸ್ ಹೋಗ್ತಾ ಇದ್ದೀರಾ ಆ ಥರ ಅಂದರೆ ನೀವು ಒಂದು ಎರಡು ಮೂರು ಒಂದು ಅಟ್ಲೀಸ್ಟ್ ಒಂದು ನಾಲ್ಕು ಸಾವಿರ ರೂಪಾಯಲ್ಲಿ ನಿಮಗೆ ಆಗ್ಬೋದು, ಇಲ್ಲ ಒಂದು ಮೂರು ಸಾವಿರ ರೂಪಾಯಲ್ಲಿ ಆಗ್ಬೋದು. ಯಾಕಂದರೆ ಅಲ್ಲಿ ಪ್ರಸಾದದ ವ್ಯವಸ್ಥೆನೇ ಇರುತ್ತೆ. ಪ್ರಸಾದ ಮಾಡಿಕೊಂಡ್ರೆ ನಮಗೆ ಖರ್ಚು, ಹೋಟೆಲ್ ಖರ್ಚು ಕಡಿಮೆ ಆಗುತ್ತೆ. ಆಮೇಲೆ ಉಳ್ಕೊಳೋದಕ್ಕೆ ಬೇರೆ ಥರನೂ ಕೂಡ ನಿಮಗೆ ಫೆಸಿಲಿಟೀಸ್ ಅನ್ನೋದು ಸಿಗುತ್ತೆ ಅಲ್ಲೂ ವಿಚಾರಿಸಿದ್ರೆ. ಲಗೇಜ್ ಒಂದೇ ನೀವು ಇದರಲ್ಲಿ ಲಾಕರಲ್ಲಿ ಇಟ್ಬಿಟ್ಟು ಇದು ಮಾಡ್ಕೋಬೋದು, ಆ ಥರನೂ ಕೂಡ ಇದೆ ಫೆಸಿಲಿಟೀಸು. ಆಮೇಲೆ ನೀವು ನಾವೇನು ಸ್ಲೀಪಿಂಗ್ ಕೋಚ್ ಮಾಡ್ಕೊಂಡಿದ್ವೋ ಅದ್ರ ಬದಲು ನೀವು ಜನರಲ್ ಬೋಗಿಲಿ ಹೋದರೆ ಅಲ್ಲೂ ಕೂಡ ನಿಮ್ಗೆ ಅಮೌಂಟ್ ಅನ್ನೋದು ಸೇವ್ ಆಗುತ್ತೆ. ಆಮೇಲೆ ಬಸ್ ಟ್ರಾವೆಲ್ ಹೇಳಿದ್ನಲ್ಲ, ಎಲ್ಲ ಟೈಮಿಂಗ್ಸು ಕೂಡ ಒಂದೇನೆ, ಮೂರಿಂದ ನಾಲ್ಕು ತಾಸಂತೂ ನಾವು ಬಸ್ಸಲ್ಲಿ ಜರ್ನಿ ಮಾಡಲೇಬೇಕು. ನೀವು ಎಕ್ಸ್ಪ್ರೆಸ್ಸು ಇಲ್ಲ ನಾರ್ಮಲ್ ಅನ್ನೋದಕ್ಕಿಂತ ಒಂದು ಸ್ಟಾಪ್ ಹೆಚ್ಚು ಕಡಿಮೆ ಆಗಿರುತ್ತೆ. ನೀವು ನಾರ್ಮಲ್ ನೀವು ನಾರ್ಮಲ್ ಆಗಿ ಹೋದರೆ ಹಂಡ್ರೆಡ್ ರುಪೀಸಲ್ಲಿ ಆಯ್ತು, ಸುಮ್ಮನೆ ಒಬ್ಬರಿಗೆ ಹಂಡ್ರೆಡ್ ರುಪೀಸಲ್ಲಿ ನಿಮ್ಗೆ ಚಾರ್ಜ್ ಆಗುತ್ತೆ. ಸೊ ನೀವು ನೋಡಿಕೊಂಡು ಅಲ್ಲಿ ಖರ್ಚು ಮಾಡ್ಕೊತ ಬಂದರೆ ಇನ್ನೂ ಕೂಡ ಕಡಿಮೆ ಆಗುತ್ತೆ. ಸೊ ಇಷ್ಟು ನಾವು ಮಾಡಿದಂಥ ಖರ್ಚು. ಅಲ್ಲಿ ಏನು ತೊಗೊಂಬಂದ್ವಿ ಅನ್ನೋದಕ್ಕಿಂತ ನಾವು ಜಾಸ್ತಿ ಅಲ್ಲಿ ಏನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ, ಮಕ್ಕಳಿಗಷ್ಟೇ ನಾವು ತೊಗೊಂಡಿದ್ದು. ಆಮೇಲೆ ಪ್ರಸಾದ ಅದು ಇದು ಲಡ್ಡು ಆ ಥರದಷ್ಟೇ ತೊಗೊಂಡಿದ್ದು. ಅದನ್ನು ಬಿಟ್ಟರೆ ಮತ್ತೇನು ಜಾಸ್ತಿ ಎಕ್ಸ್ಟ್ರಾ ಏನು ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಹಿಂಗೆ ಹಣೆಗೆ ಹಚ್ತೀವಲ್ವ ನಾಮದ್ದು, ಅದನ್ನೊಂದು ತೊಗೊಂಡೆ. ಅದನ್ನು ಬಿಟ್ಟರೆ ಜಾಸ್ತಿ ಏನು ಖರ್ಚು ಮಾಡೋದಕ್ಕೆ ಹೋಗಲಿಲ್ಲ. ಅಲ್ಲಿ ಏನು ನಮಗೆ ಬೇಕು ಅಥವಾ ನಮ್ಗೆ ನೀಡಿದೆಯೋ ಅದಷ್ಟೇ ತೊಗೊಳೋದು. ತುಂಬ ಸುಮ್ಮನೆ ಎಕ್ಸ್ಟ್ರಾ ಖರ್ಚನ್ನ ಮಾಡೋದಕ್ಕೆ ಹೋದರೆ ನಮ್ಗೆ ಇನ್ನೂ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಸೊ ನೀವು ನೋಡಿಕೊಂಡು ಖರ್ಚು ಮಾಡಿಕೊಂಡ್ರೆ ಕಡಿಮೆಲೇ ನೀವು ಪ್ರತಿ ವರ್ಷವೂ ಕೂಡ ಹೋಗಿ ಬರ್ಬೋದು. ಇವಾಗ ತಾನೇ ಟಿಫನ್ ಆಯಿತು. ಟಿಫನ್ ಮುಗಿಸ್ಕೊಂಡು ಸಾಂಬಾರು ಮಾಡೋಣ ಅಂತ ಹೇಳಿ ಸಾಂಬಾರು ಮಸಿಯಕ್ಕಂತ ಹೇಳಿ ಕೂತ್ಕೊಂಡಿದ್ದೆ. ಸಾಂಬಾರು ಬಂದುಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಸ್ವಲ್ಪ ಹಾಗೆ ಬೇಜಾರಾಗ್ತಾ ಇತ್ತು, ಅದಕ್ಕೋಸ್ಕರ ಒಂದು ನಿಮಿಷ ಸ್ವಲ್ಪ ಹಾಗೆ ಬೇಜಾರಾಗ್ತಾ ಇತ್ತು. ಏನು ಮಾಡೋದು, ಕೆಲವೊಂದ್ಸಲ ನಾವು ಅಂದ್ಕೊಳ್ದೇ ಇರೋ ರೀತಿ ಕೆಲವೊಂದಷ್ಟು ಬಂದ್ಬಿಡ್ತಾವು. ಇನ್ನೊಂದು ಕೆಲವೊಂದ್ಸಲ ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕು, ಆ ಥರ ಸಿಚುವೇಶನು. ಅಮ್ಮ ಈಗ ತಾನೇ ಸ್ವಲ್ಪ ಹೊರಗಡೆ ಹೋದರು. ನಮಗೆ ತುಂಬ ಬೇಕಾಗಿರೋರು ಇವತ್ತು ತೀರ್ಕೊಂಡಿದ್ದಾರೆ. ಹಾಗಾಗಿ ಮತ್ತೆ ಅಮ್ಮ ಹೋದರು. ಹೇಳೋದಕ್ಕೂ ಕೂಡ ಬೇಜಾರಾಗ್ತಾ ಇದೆ ನನಗೆ ನಿಜವಾಗ್ಲೂ. ಯಾಕಂದರೆ ಚಿಕ್ಕ ವಯಸ್ಸಿದ್ದಾಗಿಂದನೂ ಕೂಡ ಅವ್ರನ್ನ ನಾನು ನೋಡಿರೋರು. ಸಡನ್ನಾಗಿ ಸಡನ್ನಾಗಿ ಅನ್ನೋದಕ್ಕಿಂತ ವಯಸ್ಸಾಗಿದೆ. ಅದು ಅಜ್ಜಿ ಅವರು, ನಾನು ಅಜ್ಜಿ ಅಜ್ಜಿ ಅಂತ ಹೇಳಿ ಕರೀತಾ ಇದ್ದೆ. ನಿಜವಾಗ್ಲೂ ಏನಂದ್ರೆ ನಮ್ಮ ನಮ್ಮವ್ರಂತ ಏನಂತೀವೋ ಅವ್ರಿಗಿಂತ ಜಾಸ್ತಿ ಹೊರಗಿನವರೇ ನಮ್ಗೆ ಆಗೋದು. ಅಜ್ಜು ಬಾ.
ಏನಂದರೆ ನಮಗೆ ಒಳಗೆ ಮನೆಯಲ್ಲಿ ಇರೋರ್ಗಿಂತ ಸಂಬಂಧಿಕರಿಗಿಂತ ಹೊರಗಡೆ ಇರೋರೇ ತುಂಬ ಚೆನ್ನಾಗಿ ಆಗ್ತಾರೆ ಅಂತ ಹೇಳ್ತಾರಲ್ವ, ಅದೇ ರೀತಿ ಅವರು ಕೂಡ ನಮಗೆ ತುಂಬ ಚೆನ್ನಾಗಿ ಪ್ರತಿಯೊಂದಕ್ಕೂ ಇದು ಮಾಡ್ತಾಯಿದ್ರು. ಇವಾಗ ಏನು ಪಂಚಮಿ ಹಬ್ಬ ಬರ್ತಾ ಇತ್ತು, ಪಂಚಮಿ ಪ್ರತಿ ಪಂಚಮಿಲಿ ಕೂಡ ನಾನು ಚಿಕ್ಕವಳಿದ್ದಾಗಿಂದನೂ ಮನೆಗೆ ಹುಂಡೆ ಮತ್ತು ಸ್ವೀಟ್ಸು, ಆಮೇಲೆ ತವ್ರ ಮನೆಯಿಂದ ಮಗಳ ಮನೆಗೆ ಏನೇನೆಲ್ಲ ಕೊಟ್ಟು ಕಳಿಸ್ತಾರೋ ಪ್ರತಿಯೊಂದು ಕೂಡ ಪ್ರತಿ ವರ್ಷವೂ ಕೂಡ ಕೊಟ್ಟು ಕಳಿಸ್ತಾ ಇದ್ರು ಅಮ್ಮಂಗೆ. ಅಮ್ಮ ಫುಲ್ ಬೇಜಾರಾಗ್ಬಿಟ್ಟಿದ್ರು ತುಂಬ, ಅವ್ರಿಗೆ ಹೇಳ್ಕೊಳಕ್ಕೂ ಆಗ್ತಾಯಿಲ್ಲ, ಅಷ್ಟು ಸಂಕಟ ಆಗ್ತಾ ಇತ್ತು. ಅವತ್ತು ಅಮ್ಮನ ಥರನೇ ನೋಡ್ತಾ ಇದ್ದಿದ್ದು. ನಮಗೂ ಅವರು ಒಂದು ರೀತಿ ಅಜ್ಜಿ ಥರನೇ, ನಾನು ಅಜ್ಜಿ ಅಜ್ಜಿ ಅನ್ಕೋತಾನೆ ಇರ್ತಾ ಇದ್ವಿ. ಸಡನ್ನಾಗಿ ಇವಾಗ ನಿನ್ನೆ ನೈಟ್ ತೀರ್ಕೊಂಡಿದ್ದಾರೆ ಅಂತ ಹೇಳಿ ಇವಾಗ ಬೆಳಗ್ಗೆ ನಮ್ಗೆ ಗೊತ್ತಾಯಿತು. ಸೊ ಹಂಗಾಗಿ ಮತ್ತೆ ಅಮ್ಮ ಹೋಗಿದ್ದಾರೆ. ನಾನು ಹೋಗ್ಬೋದಿತ್ತು, ಬಟ್ ಮಕ್ಕಳು ಮನೇಲಿದ್ದಾರಲ್ಲ, ಹಂಗಾಗಿ ಮತ್ತೆ ಹೋಗೋದಕ್ಕಾಗಲಿಲ್ಲ. ಇವಾಗ ಜಸ್ಟ್ ಸ್ವಲ್ಪ ಸಾಂಬಾರು ಮಾಡೋಣ ಮಕ್ಕಳಿಗೋಸ್ಕರ. ನಾವು ಅಂತೂ ಸುಮ್ಮನೆ ಕೂತ್ಕೊಂಡ್ರೆ ಮಕ್ಕಳಿಗೆ ಹೇಗಲ್ಲ, ಹಾಗಾಗಿ ಸಾಂಬಾರು ಮಾಡ್ತಾ ಇದ್ದೀನಿ. ಅಮ್ಮ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದ್ರು. ಏನೋ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ಸುತ್ತೆ. ನಮ್ಮವರೇ ಅನ್ನೋ ಥರ, ಅಂದರೆ ಮನೆಯವರೇ ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗೆ. ಯಾಕಂದರೆ ಅವ್ರು ಹಂಗೆ ನೋಡ್ಕೊಂಡಿದ್ರು ನಮ್ಮನ್ನು. ಹಂಗೆ ಪಾಪ ಅವರು ನಮ್ಮ ಮೊಮ್ಮಗಳ ಥರನೇ ನೋಡ್ತಾ ಇದ್ರು, ಅಮ್ಮನ ಮಗಳ ಥರನೇ ನೋಡ್ತಾ ಇದ್ರು. ಇವಾಗ ತೀರ್ಕೊಂಡಿರೋದಕ್ಕೆ ಏನೋ ಒಂದು ರೀತಿ ನಮಗೆ ಏನೋ ಮಿಸ್ ಮಾಡ್ಕೋತಾ ಇದೀವಿ ಏನೋ, ನಮ್ಮ ಲೈಫಲ್ಲಿ ತುಂಬ ದೊಡ್ಡದು ಕಳ್ಕೊಂಡ್ವಿ ಏನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಏನು ಮಾಡೋದಕ್ಕಾಗಲ್ಲ, ಟೈಮು ಎಲ್ಲರೂ ಕೂಡ ಹೋಗಲೇಬೇಕು ಒಂದು ಟೈಮ್ ಅಂತ ಬಂದಾಗ. ಸೊ ಇವಾಗ ಅವರು ಇಲ್ಲ ನಮ್ಮ ಜೊತೆ. ಅಜ್ಜಿ ಹೆಸರು ಪಾರ್ವತಮ್ಮ ಅಂತ ಹೇಳಿ. ಸೊ ಇವಾಗ ಅಮ್ಮ ಹೋಗಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಅದೆಲ್ಲ ಮುಗಿಸ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಇದೆಲ್ಲ ಕೆಲಸ ಮಾಡ್ಕೋಬೇಕು. ನಾನೇನೋ ವ್ಲಾಗ್ ಮಾಡೋದಕ್ಕಂತ ಹೋದೆ, ಬಟ್ ಸಡನ್ನಾಗಿ ಹಿಂಗೆ ಆಗಿದ್ದಕ್ಕೆ ನನಗೇನು ಮಾಡ್ ಮಾಡ್ಬೇಕಂತನೂ ಕೂಡ ತೋರಿಸ್ತಾ ಇಲ್ಲ, ಏನು ಮಾತಾಡ್ಬೇಕಂತನೂ ಕೂಡ ಅನಿಸ್ತಾ ಇಲ್ಲ ನನಗೆ. ಏನೋ ಒಂಥರ ಮನಸ್ಸು ಬ್ಲ್ಯಾಂಕ್, ಏನು ಮಾಡೋಕ್ಕೂ ಕೂಡ ಮನಸ್ಸಾಗ್ತಾ ಇಲ್ಲ ನನಗೆ. ಏನೋ ಒಂದು ನಮ್ಮನೇಲೆ ಒಂದು ಏನೋ ಒಂಥರ ಸೂತ್ಕದ್ದು ಇದು ಇರುತ್ತಲ್ವ, ಸೊ ವಾತಾವರಣ ಹಂಗೆ ಅನ್ಸುತ್ತೆ ನನಗೆ.
ಸೊ ಇಷ್ಟು ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಆಗ್ತಾ ಇಲ್ಲ. ಇಷ್ಟು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ. ನಾನು ಇನ್ನೂ ತುಂಬ ನಿಮ್ಮ ಜೊತೆ ಹೇಳಬೇಕು ಮತ್ತು ಕೆಲವೊಂದಷ್ಟನ್ನ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗ್ತಾ ಇಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಏನಂತ ಹೇಳಿ ನಾನು ಕಂಟಿನ್ಯೂ ಮಾಡ್ತೀನಿ. ಸಾರಿ ಎಲ್ರಿಗೂ, ಸಾರಿ, ಬಾಯ್.